ಒಬ್ಬ ಯುವಕ ನಗ್ನವಾಗಿ ಬಂದು ಕಾರನ್ನು ಹತ್ತು ಅಂತ ಹೇಳಿ ಒತ್ತಾಯವನ್ನು ಮಾಡಿದ್ದಾನೆ ಒಬ್ಬ ಯುವತಿಗೆ. ಈ ರೀತಿಯಾದಂಥ ಒಂದು ಘಟನೆ ನಡೆದಿದೆ. ಆಫೀಸ್ನಿಂದ ಮನೆಗೆ ಹೋಗಬೇಕಾದ್ರೆ ಯುವತಿಗೆ ಈ ರೀತಿಯಾದಂತಹ ಒಂದು ಶಾಕ್ ಎದುರಾಗಿತ್ತು. ಒಬ್ಬ ಯುವಕ ನಗ್ನವಾಗಿ ಏನೋ ಕೂಡ ಬಟ್ಟೆ ಇಲ್ಲದೆ ಬಂದು ಕಾರು ಹತ್ತು ಅಂತ ಹೇಳಿ ಒತ್ತಾಯ ಮಾಡಿದ್ದಾನೆ. ಆಫೀಸ್ ಮುಗಿಸ್ಕೊಂಡು ಯುವತಿ ಮನೆಗೆ ಹೋಗ್ತಾ ಇದ್ಲು. ಆಗ ಶಾಕ್ ಎದುರಾಗಿದೆ. ಬಟ್ಟೆ ಇಲ್ಲದೆ ಬೆತ್ತಲಾಗಿ ಬಂದಿದ್ದ ಆ ವ್ಯಕ್ತಿಯನ್ನು ನೋಡಿ ಶಾಕ್ ಆಗಿದ್ದಾಳೆ ಆ ಯುವತಿ. ಬೆಂಗಳೂರು ಸಿಟಿಯ ಕರಾಳ ಕಥೆಯನ್ನ ಬಿಚ್ಚಿಟ್ಟಿದ್ದಾಳೆ ಒಬ್ಬ ಯುವತಿ. ಹಿಂದೆ ನಡೆದಿದ್ದಂತಹ ಘಟನೆ ಇದು, ಈಗ ಹೇಳ್ತಾ ಇದ್ದಾಳೆ. ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾಳೆ ಯುವತಿ. ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಯುವತಿ ಒಂದು ಘಟನೆ ನಡೆದಿತ್ತಲ್ಲ, ಆ ಒಂದು ವಿಚಾರದ ಬಗ್ಗೆ ಹೇಳಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಕೆಲವರು ಇದು ರೀಲ್ ಅಂದವರನ್ನು ಕೂಡ ಯುವತಿ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಸುಮ್ಮನೆ ಸುಳ್ಳು ಅಂತ ಹೇಳಿದಲ್ಲ ಅವ್ರ ವಿಚಾರವಾಗಿ. ಇದು ಕೇವಲ ನನ್ನ ಕಥೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ನ ವ್ಯಥೆ ಇದು. ಮಹಿಳೆಯರ ಸುರಕ್ಷತೆ ಬಗ್ಗೆ ಎಚ್ಚೆತ್ತುಕೊಳ್ಬೇಕಾಗಿದೆ. ನಗರಗಳಲ್ಲಿ ಈ ರೀತಿಯ ಘಟನೆಗಳು ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನ ಯಾವ ಏರಿಯಾದ ಯುವತಿ ಅನ್ನೋದು ಕೂಡ ಉಲ್ಲೇಖ ಆಗಿದೆ. ಘಟನೆ ಬಳಿಕ ಹೊರಗೆ ಓಡಾಡೋಕ್ಕೂ ಕೂಡ ಭಯವಾಗ್ತಾ ಇದೆ ಅಂತ ಹೇಳಿ ಯುವತಿ ಹೇಳಿಕೊಂಡಿದ್ದಾರೆ. ನಗ್ನವಾಗಿ ಬಂದು ಕಾರು ಹತ್ತುವಂತೆ ಕೇಳಿಕೊಂಡಿದ್ದ. ಆ ರೀತಿಯಾದಂತಹ ಒಂದು ಘಟನೆ ಎದುರಾಗಿತ್ತು ಒಬ್ಬ ಯುವತಿಗೆ. ಆಫೀಸನ್ನ ಮುಗಿಸಿಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಆ ಸಮಯದಲ್ಲಿ ಒಬ್ಬ ವ್ಯಕ್ತಿ ಏಕಾಏಕಿಯಾಗಿ ಮೈ ಮೇಲೆ ಯಾವುದೇ ಬಟ್ಟೆ ಇಲ್ಲದಂತೆ ಬಂದು ನಿಂತ್ಕೊಳ್ತಾನೆ. ನಿಂತ್ಕೊಳ್ಳೋದಲ್ದೆ ಬಾ ಕಾರತ್ತು ಅಂತ ಹೇಳಿ ಬಲವಂತ ಮಾಡ್ತಾನೆ. ಅದನ್ನು ನೋಡಿದಾಗ ಎಂಥವರಿಗಾದ್ರೂ ಕೂಡ ಶಾಕ್ ಆಗುತ್ತೆ, ಭಯ ಆಗುತ್ತೆ. ಸಾಮಾನ್ಯವಾಗಿ ಕೆಲ ಹೆಣ್ಮಕ್ಳು ನೋಡಿ, ಯಾರೋ ಗುರ್ತು ಪರಿಚಯ ಇಲ್ದಿರೋ ವ್ಯಕ್ತಿ ಬಂದು ಮಾತಾಡ್ಸೋಕೆ ಪ್ರಯತ್ನ ಪಟ್ಟರೂ ಕೂಡ ಭಯ ಪಟ್ಕೊಳ್ತಾರೆ. ಏನಾಗುತ್ತೋ ಏನಿಲ್ಲ, ಇವ್ರು ಯಾರೋ ಏನೋ ಏನು ಮಾಡ್ಬಿಡ್ತಾರೋ ಅಂತ ಭಯ ಇರುತ್ತೆ. ಈ ರೀತಿ ಇರುವಾಗ ಯಾರೋ ಗೊತ್ತೇ ಇಲ್ದಿರುವಂತಹ ವ್ಯಕ್ತಿ ಬಂದು ಮುಂದೆ ನಿಂತ್ಕೊಳ್ತಾನೆ. ಅದು ಏನೂ ಕೂಡ ಬಟ್ಟೆ ಇಲ್ಲದೆ ನಿಂತ್ಕೊಳ್ಳೋದಲ್ಲದೆ ಬಂದು ಮಾತನಾಡಿಸಿ ಕಾರು ಹತ್ತು ಅಂತ ಹೇಳ್ತಾನಂದ್ರೆ ಆ ಯುವತಿಯ ಮನಸ್ಥಿತಿ ಹೆಂಗಾಗಿರ್ಬೇಡ, ಮನಸ್ಸಲ್ಲಿ ಎಷ್ಟು ಭಯ ಆಗಿರುತ್ತೆ. ಈ ಒಂದು ವಿಚಾರವನ್ನು ಹೇಳಿಕೊಂಡಿದ್ದಾಳೆ. ಹಿಂಗೆಲ್ಲ ಆಯಿತು, ಹೆಣ್ಮಕ್ಳಿಗೆ ರಕ್ಷಣೆ ಬೇಕಾಗಿದೆ, ರಕ್ಷಣೆ ಇಲ್ಲ. ಬೆಂಗಳೂರಿನಲ್ಲಿ ಏನಾಗ್ತಾ ಇದೆ, ಯಾವೆಲ್ಲ ರೀತಿಯಾದ ಘಟನೆಗಳು ಆಗ್ತಾ ಇದೆ ಎನ್ನುವಂತಹ ಸತ್ಯವನ್ನು ಬಿಚ್ಚಿಟ್ಟಿದ್ದಾಳೆ. ನಾವು ನೋಡಿದ್ದೀವಿ ಬೆಂಗಳೂರಿನಲ್ಲಿ ಯುವತಿಯರಿಗೆ, ಹೆಣ್ಮಕ್ಳಿಗೆ ಚುಡಾಯಿಸೋದು, ಕೊಲೆ ಮಾಡೋದು, ಆ್ಯಸಿಡ್ಗಳನ್ನು ಎರಚೋದು, ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳನ್ನು ನಡೆಸೋದು, ಈ ರೀತಿ ಘಟನೆಗಳು ಸಾಕಷ್ಟು ಆಗಿದೆ. ಆದರೆ ಈಗ ಹಿಂದೆ ನಡೆದಂಥ ಒಂದು ಘಟನೆಯನ್ನು ನೆನೆಸಿಕೊಂಡು ಹೇಳ್ತಾ ಇದ್ದಾರೆ, ಹಿಂಗೆಲ್ಲ ಆಯಿತು. ವಿಡಿಯೋವನ್ನು ಮಾಡಿ ಕೂಡ ಹರಿಬಿಟ್ಟಿದ್ದಾರೆ. ಈ ಒಂದು ವಿಚಾರವಾಗಿ ಹೇಳ್ಕೊಂಡಿದ್ದಾರೆ ತಮ್ಮ ಕಷ್ಟವನ್ನು. ಇದು ಕೆಲವರು ಹೇಳ್ತಾ ಇದ್ದಾರೆ, ಸುಮ್ಮನೆ ಹೇಳ್ತಾ ಇದ್ದಾರೆ, ಸುಳ್ಳು ಆರೋಪ ಅಂತ. ಅಂಥವ್ರನ್ನ ಕೂಡ ಬೈದಿದ್ದಾರೆ. ಸುಳ್ಳಲ್ಲ, ಯೋಚನೆ ಮಾಡಿ. ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಯಾರಾದರೂ ಇದೇ ರೀತಿಯಾಗಿ ಮಾಡಿದರೆ, ಅವ್ರ ಮುಂದೆ ಈ ರೀತಿಯಾಗಿ ನಡೆದುಕೊಂಡ್ರೆ ನೀವು ಸುಮ್ಮನೆ ಇರ್ತೀರಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡ್ಕೊಂಡು ಹೋಗಬೇಕಾದ್ರೆ ಈ ರೀತಿಯ ಅನುಭವ ಆಗಿದೆ ಅವರಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಆ ಯುವತಿ ಹಂಚಿಕೊಂಡಿರುವಂತಹ ವಿಚಾರ ಕೆಲವರು ಇದು ಇಲ್ಲ, ಇದು ಫೇಕ್ ಅಂತ ಇದ್ದಾರೆ. ಫೇಕ್ ಅಲ್ಲ, ಇದು ರಿಯಲ್ ಅಂತ ಅವರೇ ಹೇಳ್ತಾ ಇದ್ದಾರೆ. ಮಹಿಳೆಯರ ಸುರಕ್ಷತೆ ಬಗ್ಗೆ ಇಲ್ಲಿನ ಪೊಲೀಸರು, ಅಧಿಕಾರಿಗಳು, ಮಹಿಳಾ ಆಯೋಗ ಎಲ್ಲರೂ ಕೂಡ ಎಚ್ಚೆತ್ಕೋಬೇಕು. ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚಾಗ್ತಾ ಇದೆ ಬೆಂಗಳೂರಿನಲ್ಲಿ, ಅದಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಇನ್ನು ಪರ್ಟಿಕ್ಯುಲರ್ ಆಗಿ ಯಾವ ಏರಿಯಾದಲ್ಲಾಯಿತು ಬೆಂಗಳೂರಿನಲ್ಲಿ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾಳೆ. ಸುಮ್ಮನೆ ಹೇಳೋದಾಗಿದ್ದರೆ ಏರಿಯಾದ ಹೆಸರನ್ನು ಹೇಳುವಂತಹ ಅಗತ್ಯತೆ ಇರಲಿಲ್ಲ ಇವತ್ತಿಗೆ. ಹಾಗಾಗಿ ಘಟನೆ ಬಳಿಕ ಏನಾಗಿದೆ, ಹೊರಗಡೆ ಓಡಾಡೋಕೆ ಕೂಡ ನನಗೆ ಭಯ ಆಗ್ತಾ ಇದೆ, ಕೆಲಸಕ್ಕೆ ಹೋಗೋಕೆ ಆಗ್ತಾ ಇಲ್ಲ ಅಂತ ಯುವತಿ ವಿಡಿಯೋವನ್ನು ಮಾಡಿ ಬಿಟ್ಟಿರುವಂಥದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.